ನಮಸ್ಕಾರ ಸ್ನೇಹಿತರೆ, Karnataka Matters ಗೆ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ, ಏಷ್ಯಾದ ಎರಡನೇ ಅತಿದೊಡ್ಡ ಶ್ರೀಮಂತ ಭಾರತದ ಕುಬೇರ ಗೌತಮ್ ಅದಾನಿಗೆ ಸಂಕಷ್ಟಗಳ ಸರಮಾಲೆ ಮುಗಿಯುವಂತೆ ಕಾಣಿಸ್ತಿಲ್ಲ. ಹಿಂಡನ್‌ಬರ್ಗ್ ವರದಿಯಾಯಿತು, ಲಂಚದ ಆರೋಪ ಬಂತು. ಈಗ ನೋಡಿದ್ರೆ ಅಮೆರಿಕದ ಕೋರ್ಟ್ನಿಂದ ಮತ್ತೊಂದು ಆಘಾತ ಎದುರಾಗಿದೆ. ಅಮೆರಿಕದ ಎಸ್ಇಸಿ ಅಂದ್ರೆ ಅಲ್ಲಿನ ಷೇರು ಮಾರುಕಟ್ಟೆ ನಿಯಂತ್ರಕ ಸಂಸ್ಥೆ ಗೌತಮ್ ಅದಾನಿಗೆ ಮತ್ತು ಅವರ ಸಂಬಂಧಿ ಸಾಗರ್ ಅದಾನಿಗೆ ಕೋರ್ಟ್ ನೋಟಿಸ್ ಕೊಡೋಕೆ ಒಂದು ವಿಚಿತ್ರ ಮತ್ತು ಕಠಿಣ ಮಾರ್ಗವನ್ನು ಹುಡುಕಿದೆ. ಈ ಸುದ್ದಿ ಹೊರಬಿದ್ದಿದ್ದೇ ತಡ ಅದಾನಿ ಷೇರುಗಳು ದಪ ದಪ ಅಂತ ನೆಲಕಚ್ಚಿದೆ. ಅಷ್ಟಕ್ಕೂ ಏನಿದು ಪ್ರಕರಣ? ಈ ಸುದ್ದಿಯಿಂದಾಗಿ ಅದಾನಿ ಷೇರುಗಳು ಪಾತಾಳಕ್ಕೆ ಕುಸಿದಿದ್ದು ಯಾಕೆ? ಇದರ ಹಿಂದೆ ಡೊನಾಲ್ಡ್ ಟ್ರಂಪ್ ಅವರ ತಂತ್ರಗಾರಿಕೆ ಇದೆಯಾ? ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ಈ ಹೈ ಪ್ರೊಫೈಲ್ ಡ್ರಾಮಾವನ್ನ ಎಳೆ ಎಳೆಯಾಗಿ ನೋಡ್ತಾ ಹೋಗೋಣ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಮತ್ತು ಬೆಲ್ ಐಕಾನ್ ಪ್ರೆಸ್ ಮಾಡಿ. ಸ್ನೇಹಿತರೆ, ಈ ಕತೆ ಶುರುವಾಗೋದು ನವೆಂಬರ್ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ. ಅಮೆರಿಕದ ಕೋರ್ಟ್ನಲ್ಲಿ ಅದಾನಿ ವಿರುದ್ಧ ಒಂದು ಗಂಭೀರವಾದ ಚಾರ್ಜ್ ಶೀಟ್ ಓಪನ್ ಆಗುತ್ತೆ. ಇದರಲ್ಲಿ ಗೌತಮ್ ಅದಾನಿ ಮತ್ತು ಅವರ ಟೀಮ್ ಮೇಲೆ ಒಂದು ಆರೋಪ ಹೊರಿಸಲಾಗಿರುತ್ತೆ. ಆರೋಪ ಏನು ಅಂದ್ರೆ, ಸೋಲಾರ್ ಎನರ್ಜಿ ಕಾಂಟ್ರಾಕ್ಟ್ ಪಡೆಯೋಕೆ ಭಾರತದ ಸರ್ಕಾರಿ ಅಧಿಕಾರಿಗಳಿಗೆ ಲಂಚ ನೀಡಿದ್ದಾರೆ ಅನ್ನೋದು. ಇದೇನು ಹತ್ತಿಪ್ಪತ್ತು ಸಾವಿರ ರೂಪಾಯಿಯ ಕಥೆಯಲ್ಲ, ಬರೋಬ್ಬರಿ ಇನ್ನೂರ ಅರವತ್ತೈದು ಮಿಲಿಯನ್ ಡಾಲರ್ ಅಂದ್ರೆ ಸುಮಾರು ಎರಡು ಸಾವಿರದ ಇನ್ನೂರು ಕೋಟಿ ರೂಪಾಯಿ ಲಂಚ ಕೊಟ್ಟಿದ್ದಾರೆ ಅನ್ನೋದು ಆರೋಪ. ಈಗ ವಿಷಯ ಏನಪ್ಪಾ ಅಂದ್ರೆ, ಈ ಕೇಸ್ನಲ್ಲಿ ಅದಾನಿ ಅವರಿಗೆ ನೋಟಿಸ್ ಅಥವಾ ಸಮನ್ಸ್ ತಲುಪಿಸಬೇಕು. ಸಾಮಾನ್ಯ ನಿಯಮದ ಪ್ರಕಾರ ಅಮೆರಿಕ ಸರ್ಕಾರ ಭಾರತ ಸರ್ಕಾರಕ್ಕೆ ಮನವಿ ಮಾಡಬೇಕು. ಆಮೇಲೆ ಭಾರತದ ಅಧಿಕಾರಿಗಳು ಅದನ್ನ ಅದಾನಿಗೆ ತಲುಪಿಸಬೇಕು. ಇದನ್ನ ಕಾನೂನು ಪರಿಭಾಷೆಯಲ್ಲಿ ಹೇಗ್ ಕನ್ವೆನ್ಷನ್ ನಿಯಮ ಅಂತಾರೆ. ಆದ್ರೆ ಟ್ವಿಸ್ಟ್ ಇರೋದೇ ಇಲ್ಲಿ. ಕಳೆದ ಒಂದು ವರ್ಷದಿಂದ ಅಮೆರಿಕಾದ ಎಸ್ಇಸಿ ಅದಾನಿಗೆ ಸಮನ್ಸ್ ಕೊಡೋಕೆ ಟ್ರೈ ಮಾಡ್ತಿದೆ. ಆದ್ರೆ ಭಾರತ ಸರ್ಕಾರ ಎರಡು ಬಾರಿ ಈ ಮನವಿಯನ್ನ ತಿರಸ್ಕರಿಸಿದೆ. ಹೌದು, ಸಹಿ ಸರಿಯಿಲ್ಲ, ಸೀಲ್ ಹಾಕಿಲ್ಲ, ಪ್ರೊಸೀಜರ್ ಇಲ್ಲ ಅನ್ನೋ ಕುಂಟು ನೆಪಗಳು, ತಾಂತ್ರಿಕ ಕಾರಣಗಳನ್ನ ನೀಡಿ ಭಾರತದ ಕಾನೂನು ಸಚಿವಾಲಯ ಈ ಸಮನ್ಸ್ ಜಾರಿ ಮಾಡೋಕೆ ಒಪ್ತಿಲ್ಲ. ಇಮೇಲ್ ಅಸ್ತ್ರ ಪ್ರಯೋಗಕ್ಕೆ ಮುಂದಾದ ಅಮೆರಿಕ. ಭಾರತ ಸರ್ಕಾರ ಯಾವಾಗ ನೋ ಅಂತೋ ಅಮೆರಿಕಾದ ಎಸ್ಇಸಿ ಅಧಿಕಾರಿಗಳಿಗೆ ಕೋಪ ನೆತ್ತಿಗೇರಿದೆ. ಅಂತಾರಾಷ್ಟ್ರೀಯ ನಿಯಮಗಳ ಪ್ರಕಾರ ಸೀಲು ಸಹಿಯೆಲ್ಲ ಬೇಕಾಗಿಲ್ಲ, ಭಾರತ ಸರ್ಕಾರ ಸುಮ್ಮನೆ ಕಾಲಹರಣ ಮಾಡ್ತಿದೆ ಅಂತ ಅಮೆರಿಕ ಅಧಿಕಾರಿಗಳು ವಾದಿಸ್ತಿದ್ದಾರೆ. ಇದೇ ಆಧಾರದಲ್ಲಿ ನ್ಯೂಯಾರ್ಕ್ನ ಬ್ರೂಕ್ಲಿನ್ ಕೋರ್ಟ್ ಜಡ್ಜ್ ನಿಕೋಲಸ್ ಅವರಿಗೆ ಮನವಿ ಮಾಡಿರೋ ಎಸ್ಇಸಿ, ಸ್ವಾಮಿ, ನಾವು ಭಾರತ ಸರ್ಕಾರದ ಮೂಲಕ ಹೋಗಿ ಟೈಮ್ ವೇಸ್ಟ್ ಮಾಡೋಕೆ ಆಗಲ್ಲ, ಅವರು ಸಹಕರಿಸ್ತಾ ಇಲ್ಲ, ದಯವಿಟ್ಟು ನಮಗೆ ಪರ್ಮಿಷನ್ ಕೊಡಿ, ನಾವು ಗೌತಮ್ ಅದಾನಿ ಮತ್ತು ಸಾಗರ್ ಅದಾನಿಗೆ ನೇರವಾಗಿ ಇಮೇಲ್ ಮೂಲಕವೇ ಸಮನ್ಸ್ ಕಳಿಸ್ತೀವಿ ಅಂತ ಕೇಳ್ಕೊಂಡಿದ್ದಾರೆ. ಅಂದ್ರೆ ಯೋಚನೆ ಮಾಡಿ, ಒಂದು ದೇಶದ ದೈತ್ಯ ಉದ್ಯಮಿಗೆ ಇನ್ನೊಂದು ದೇಶದ ಕೋರ್ಟ್ ವಾಟ್ಸ್ಆಪ್ ಅಥವಾ ಇಮೇಲ್ನಲ್ಲಿ ಬನ್ನಿ ಕೋರ್ಟ್ಗೆ ಅಂತ ಕರೆಯೋ ಪರಿಸ್ಥಿತಿ ಬಂದಿದೆ. ಇನ್ಮುಂದೆ ಸಾಂಪ್ರದಾಯಿಕ ವಿಧಾನಗಳು ವರ್ಕ್ ಆಗಲ್ಲ, ನಾವು ಮಾಡರ್ನ್ ದಾರಿ ಹಿಡಿಬೇಕು ಅನ್ನೋದು ಅಮೆರಿಕದ ಅಧಿಕಾರಿಗಳ ವಾದ. ನಡುಗಿದ ಷೇರುಪೇಟೆ, ಒಂದೇ ದಿನದಲ್ಲಿ ಲಕ್ಷ ಕೋಟಿ ನಷ್ಟ. ಸ್ನೇಹಿತರೆ, ಈ ಸುದ್ದಿ ಯಾವಾಗ ಹೊರಬಿತ್ತೋ ಇತ್ತ ಭಾರತದಲ್ಲಿ ಅದಾನಿ ಸಾಮ್ರಾಜ್ಯ ಅಕ್ಷರಶಃ ನಡುಗಿ ಹೋಗಿದೆ. ಜನವರಿ ಇಪ್ಪತ್ಮೂರು ಶುಕ್ರವಾರ ಅದಾನಿ ಪಾಲಿಗೆ ಕರಾಳ ಶುಕ್ರವಾರವಾಗಿ ಪರಿಣಮಿಸಿದೆ. ಶುಕ್ರವಾರ ಮಾರ್ಕೆಟ್ ಓಪನ್ ಆಗ್ತಾ ಇದ್ದಂಗೆ ಅದಾನಿ ಗ್ರೂಪ್ನ ಷೇರುಗಳು ದಡದಡನೆ ಕುಸಿಯೋದಿಕ್ಕೆ ಶುರು ಮಾಡಿದ್ವು. ದಿನದಂತ್ಯಕ್ಕೆ Adani Green Energy ಬರೋಬ್ಬರಿ ಹದಿನಾಲ್ಕು ಪರ್ಸೆಂಟ್ ಕುಸಿತ ಕಂಡ್ರೆ, Adani ಎನರ್ಜಿ ಸೊಲ್ಯೂಷನ್ಸ್ ಹನ್ನೆರಡು ಪರ್ಸೆಂಟ್, Adani ಎಂಟರ್ಪ್ರೈಸಸ್ ಹನ್ನೊಂದು ಪರ್ಸೆಂಟ್ ಬಿದ್ದಿದೆ. ಉಳಿದ ಷೇರುಗಳು ಇದೇ ರೀತಿ ನೆಲಕಚ್ಚಿವೆ. ಇದರಿಂದ ಒಟ್ಟಾರೆ ಒಂದೇ ದಿನದಲ್ಲಿ ಹೂಡಿಕೆದಾರರ ಒಂದು ಪಾಯಿಂಟ್ ನಾಲ್ಕು ಲಕ್ಷ ಕೋಟಿ ರೂಪಾಯಿ ಸಂಪತ್ತು ಕರಗಿ ಹೋಗಿದೆ. ಅಮೆರಿಕದ ಹೂಡಿಕೆದಾರರಿಗೆ ತಪ್ಪು ಮಾಹಿತಿ ನೀಡಿ ಲಂಚದ ವಿಷಯ ಮುಚ್ಚಿಟ್ಟು ಹಣ ಸಂಗ್ರಹಿಸಿದ್ದಾರೆ ಅನ್ನೋದು ಅದಾನಿ ಮೇಲಿರೋ ಪ್ರಮುಖ ಆರೋಪ. ಆದರೆ ಅದಾನಿ ಗ್ರೂಪ್ ಮಾತ್ರ ಇದೆಲ್ಲ ಸುಳ್ಳು, ಆಧಾರರಹಿತ ಆರೋಪಗಳು, ನಾವು ಕಾನೂನು ಹೋರಾಟ ಮಾಡ್ತೀವಿ ಅಂತ ಹೇಳಿಕೆ ನೀಡಿದೆ. ಟ್ರಂಪ್ ಆಟದಿಂದ ಅದಾನಿಗೆ ಬಂತ ಸಂಕಷ್ಟ. ಸ್ನೇಹಿತರೆ, ಇಲ್ಲಿ ನಾವು ಗಮನಿಸಬೇಕಾದ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಷಯ ಅಂದ್ರೆ Donald Trump ಫ್ಯಾಕ್ಟರ್. ನಿಮಗೆಲ್ಲ ಗೊತ್ತಿರೋ ಹಾಗೆ ಎರಡು ಸಾವಿರದ ಇಪ್ಪತ್ತೈದರಲ್ಲೇ ಟ್ರಂಪ್ ಅಧಿಕಾರ ವಹಿಸಿಕೊಂಡ್ರು. ಸದ್ಯ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಭಾರತ ಮತ್ತು ಅಮೆರಿಕ ಸಂಬಂಧ ಅಷ್ಟೇನು ಚೆನ್ನಾಗಿಲ್ಲ. ಟ್ರಂಪ್ ಸರ್ಕಾರ ಭಾರತದ ವಸ್ತುಗಳ ಮೇಲೆ ಸುಂಕ ಏರಿಕೆ ಮಾಡಿ ಕಿತಾಪತಿ ಮಾಡ್ತಿದೆ, ತನ್ನ ಜೊತೆಗಿನ ಒಪ್ಪಂದಕ್ಕೆ ಬಲವಂತ ಮಾಡ್ತಿದೆ. ಒಂದು ಕಡೆ ಟ್ರಂಪ್ ಮತ್ತು ಮೋದಿಯವರು ದೋಸ್ತ್ ಅಂತ ಹೇಳ್ಕೊಳ್ತಾರೆ, ಆದ್ರೆ ಇನ್ನೊಂದು ಕಡೆ ಅಮೆರಿಕದ ತನಿಖಾ ಸಂಸ್ಥೆಗಳು ಭಾರತದ ಉದ್ಯಮಿಗಳ ಬೆನ್ನಿಗೆ ಬಿದ್ದಿವೆ. ಅದರ ಮುಂದುವರೆದ ಭಾಗವೇ ಈ ಕಾನೂನು ಹೋರಾಟದಂತೆ ಗೋಚರಿಸ್ತಾ ಇದೆ. ರಾಜಕೀಯ ವಿಶ್ಲೇಷಕರ ಪ್ರಕಾರ ಇದು ಕೇವಲ ಕಾನೂನು ಸಮರ ಅಲ್ಲ, ಬದಲಿಗೆ ಇದೊಂದು ಒತ್ತಡದ ತಂತ್ರ. ಹೇಳಿ ಕೇಳಿ ಅದಾನಿ ಮೋದಿ ಆಪ್ತ ಅನ್ನೋ ಆರೋಪ ಹೊತ್ತವರು. ಹೀಗಾಗಿ ಇದರ ಹಿಂದೆ ಅದಾನಿ ಮೂಗು ಒತ್ತಿ ಮೋದಿ ಬಾಯಿ ತೆರೆಯೋ ತಂತ್ರವೂ ಇರಬಹುದು ಅನ್ನೋ ಮಾತುಗಳು ಚಲಾವಣೆಯಲ್ಲಿವೆ. ಭಾರತ ಸರ್ಕಾರ ಯಾಕೆ ಸಮನ್ಸ್ ತಡೆ ಹಿಡಿತು ಅನ್ನೋ ಪ್ರಶ್ನೆಗೆ ಅದಾನಿ ನಮ್ಮ ದೇಶದ ಪ್ರೈವೇಟ್ ವಿಷಯ, ಅಮೆರಿಕ ಮೂಗು ತೂರಿಸೋದು ಬೇಡ ಅನ್ನೋದು ಕಾನೂನು ಸಚಿವಾಲಯದ ಪರೋಕ್ಷವಾದವಾಗಿದೆ. ಆದರೆ ನಮ್ಮ ಇನ್ವೆಸ್ಟರ್ಸ್ಗೆ ಮೋಸ ಆಗಿದೆ, ನಾವು ಬಿಡಲ್ಲ ಅಂತ ಅಮೆರಿಕ ವಾದಿಸ್ತಿದೆ. ಸದ್ಯಕ್ಕೆ ಅಮೆರಿಕದ ಕೋರ್ಟ್ ಇನ್ನೂ ಇಮೇಲ್ ಸಮನ್ಸ್ಗೆ ಓಕೆ ಅಂದಿಲ್ಲ. ಆದರೆ ಅಮೆರಿಕದ ಕೋರ್ಟ್ ಏನಾದರೂ ಇಮೇಲ್ ಮೂಲಕ ಸಮನ್ಸ್ ನೀಡೋದಿಕ್ಕೆ ಒಪ್ಪಿಗೆ ಕೊಟ್ರೆ ಅದು ದೊಡ್ಡ ಮಟ್ಟದ ಕಾನೂನು ಸಮರಕ್ಕೆ ನಾಂದಿಯಾಗಲಿದೆ.
ಸ್ನೇಹಿತರೆ, ಒಂದು ಕಡೆ ದೇಶದ ಅಭಿವೃದ್ಧಿಗೆ ಅದಾನಿ ಕೊಡುಗೆ ಇದೆ ಅಂತಾರೆ, ಇನ್ನೊಂದು ಕಡೆ ಇಂಥ ಗಂಭೀರ ಆರೋಪಗಳು ಕೇಳಿ ಬರ್ತಿವೆ. ಅಮೆರಿಕದ ಈ ನಡೆ ಭಾರತದ ಉದ್ಯಮದ ಮೇಲಿನ ದಾಳಿನ ಅಥವಾ ತಪ್ಪು ಮಾಡಿದ್ರಿಂದ ಅದಾನಿಗೆ ಶಿಕ್ಷೆ ಆಗ್ತಾ ಇದೆಯಾ? ಅದಾನಿ ವಿರುದ್ಧ ಅಮೆರಿಕ ನಡೆಸ್ತಾ ಇರೋ ಈ ಲೀಗಲ್ ವಾರ್ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಉದ್ಯಮ ವಲಯದ ಇದೇ ರೀತಿಯ ಇಂಟ್ರೆಸ್ಟಿಂಗ್ ಸುದ್ದಿಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.